ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಮತ್ತೆ ನಾವು ಇವಾಗ ಕುಶಾಲನಗರದಲ್ಲಿರೋ ಗೋಲ್ಡನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಟಿಬೆಟಿಂದು ದೇವಸ್ಥಾನ ನೋಡೋಣ, ಗೋಲ್ಡನ್ ಟೆಂಪಲ್ ಯಾವ ಥರ ಇದೆ, ಹೆಂಗಿದೆ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನೋಡಿ, ಇದೇನೆ ಗೋಲ್ಡನ್ ಟೆಂಪಲ್ ಅಂತ. ಇದ್ರದ್ದು ಟಿಬೆಟಿಯನ್ ಅವ್ರದ್ದು ಟೆಂಪಲ್ ಇದು. ನೋಡೋಣ ಬನ್ನಿ, ಒಳಗಡೆ ಹೋಗಿ ಏನೇನಿದೆ, ಯಾವ ಥರ ಇದೆ. ಇವ್ರದೇ ಒಂದು ಇದನ್ನ ಮಾಡ್ಕೊಂಡಿದ್ದಾರೆ, ಹಂಗಾಗಿ ಇದ್ರದ್ದು ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಟಿಬೆಟಿಯನ್ ಅವ್ರದ್ದು ದೇವಸ್ಥಾನ ನೋಡಿ ಯಾವ ಥರ ಇದೆ.
What's your name?
Dawa.
Dawa.
Yes.
Where you from?
I am from Sikkim.
Sikkim.
Yes.
Okay. You're a Tibetan?
Yes.
Okay. What is the special in this temple?
Sir.
Yeah.
Oh,
Tell me. It's okay, don't say.
Tell me.
Where is studying? Where is studying? In this temple or outside?
Temple.
Temple.
Hindi में बात करो, कोई भी नहीं। हाँ, हिंदी में, हिंदी आता है ना? हाँ बोलो, क्या क्या करता है इधर, क्या क्या करता है?
इधर पढ़ता है।
हाँ पढ़ता है।
पढ़ता है इधर भी।
हाँ क्या क्या करता है इधर?
क्या स्पेशल है वो टेम्पल में?
वो ठीक है। हाँ कैरी Bye.
ठीक है माँ। From Bangalore. Hi bro. Hi. What's your name?
English, Hindi, Hindi आता है?
Hindi आते हैं।
Hi.
Hi. Hi bro. We want to know about this temple. When is it has been started? What is the speciality?
Speciality.
Yeah.
First of all, this temple was making in 1962
हाँ Okay
Nice.
from our Holiness Penor Rinpoche.
okay, हाँ
Okay.
So there are 3,000 people in sitting there.
Okay.
In this Kushalnagar, right?
ಇಲ್ಲ, no no no.
No, question in our monastery.
Okay.
Okay,
Tell about this temple.
temple
Which is the god you are praying in the culture?
Our culture is Buddhism.
Sorry, Buddhism.
Buddhism.
Buddhism, okay ठीक है।
There are so many gods.
Okay.
We praying all. Yeah.
Are you studying in from this temple itself, or you are separate in schools, or
Yeah. No, we have school, college, graduate.
okay, in this area, in this located itself?
Yeah, in this monastery.
Okay. Any special about this temple?
Speciality.
Yeah.
Just we think, if you can come inside this monastery, it is your karma.
Okay okay.
Okay.
It means Sonam. So if you have Sonam, then you can come inside. What can
Kannada ಬರುತ್ತಾ? ಕನ್ನಡ no, Kannada ಸ್ವಲ್ಪ ಸ್ವಲ್ಪ ಬರುತ್ತಾ?
no, salpa salpa.
Okay.
ಇದನ್ನೇ ಕನ್ನಡದಲ್ಲಿ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ, ಯಾಕೆಂದರೆ ನಮ್ಮ ಜನಗಳಿಗೆ ಅರ್ಥ ಆಗ್ಬೇಕಲ್ಲ. ಒಂದು ಸ್ವಲ್ಪ ಸ್ವಲ್ಪ ಕನ್ನಡ.
ಹಾಂ,
नहीं आता है।
नहीं आता है, ठीक है, पर नहीं, it's okay.
ನೈ ಆತಾ ಟೀಕೆ ಬೈ, ಟೀಕೆ,
Thank you, thank you, thank you, thank you,
thank you. Okay bro. ಬಿಡಿ ಸರ್, ಕನ್ನಡದಲ್ಲಿ ಯಾರನ್ನಾರು ಕೇಳೋಣ. ಟೀಕೆ bro, thank you.
thank you, thank you, thank you, thank you bro.
Okay, ಒಂದು ಒಳಗಡೆ ಹೋಗೋಣ, temple ಇದೆ, ನೋಡೋಣ, ಒಳಗಡೆ ಹೋಗೋಣ.
Prayer, ಹಾಂ, ಪ್ರೇಯರ್ ಅಂದರೆ ಮೆಡಿಟೇಷನು.
ಮೆಡಿಟೇಷನ್ ಅಂತೆ ಮಾಡಿಸ್ಕೊಡ್ತಾರೆ, ನೋಡೋಣ. ಕನ್ನಡದವ್ರು ಯಾರಾದರೂ ಇದ್ದರೆ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳೋಣ ಬನ್ನಿ. ನೋಡಿ, ತುಂಬ ಜನ ಬರ್ತಾ ಇರ್ತಾರೆ ಇಲ್ಲಿ, ತುಂಬ ಜನ ಬಂದು ಹೋಗೋದು ಮಾಡ್ತಾ ಇರ್ತಾರೆ. ನೋಡೋಣ, ಇಲ್ಲಿ ಯಾರಾದರೂ ಇದ್ದರೆ ಒಳಗಡೆ ತಿಳ್ಕೊಳೋಣ. ನೋಡಿ, ಹೋಗ್ತಾ ಇದೀವಿ ಒಳಗಡೆ. ಓ, ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಯಾವ ಥರ ಇದೆ. ಇದು ಬುದ್ಧಿಸಮ್ ಅಂತೆ. ಬುದ್ಧಿಸಮ್ದು ನನಗೆ ಅಷ್ಟೊಂದು ಮಾಹಿತಿ ಇಲ್ಲ, ನೋಡೋಣ ಯಾರಾದರೂ ಎಕ್ಸ್ಪ್ಲೇನ್ ಮಾಡಿದ್ರೆ ಇದ್ರ ಬಗ್ಗೆ ತಿಳ್ಕೊಳೋಣ. ಫುಲ್ ಇದೇ ಒಂಥರ ಸಾಮ್ರಾಜ್ಯ ಕಟ್ಕೊಂಡಂಗೆ ಕಟ್ಕೊಂಡಿದ್ದಾರೆ ಇಲ್ಲಿ. ತುಂಬಾ ಚೆನ್ನಾಗಿದೆ, ಕ್ಲೀನ್ ಇದೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಕ್ಲೀನ್ ಇದೆ ಮೇಯ್ನು. ಮತ್ತು ಇಲ್ಲಿ ನೋಡಿ, ಈ ಥರ ಇದೆ. ಇಲ್ಲಿ ನೋಡಿ, ನೋಡಿ, ಇಲ್ಲಿ ನೋಡಿ, ಈ ಥರ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಥರ ಇಲ್ಲಿ ಈ ಥರ ಇದೆ. ಬೌದ್ಧಿಸ್ಟ್. ಇಲ್ಲಿ ನೋಡಿ, ಕನ್ನಡದಲ್ಲಿದೆ, ಸದ್ರ ಸಂಭವ ಬೌದ್ಧ ವಿಹಾರ ಅಂತ ಇದೆ. ಇಲ್ಲಿ ನೋಡಿ, ತುಂಬ ಜನ ಕೇಳ್ತಾ ಇದೀವಿ, ನೋಡೋಣ ಇಲ್ಲದೆ ಏನಾದರೂ ಮಾಹಿತಿ ಕೊಡಿ ಅಂತ. ಪಾಪ ಅವ್ರಿಗೂ ಕನ್ನಡ ಅಷ್ಟೊಂದು ಬರಲ್ಲ ಅನ್ಸುತ್ತೆ. ನೋಡೋಣ, ಯಾರಾದರೂ ಕನ್ನಡದಲ್ಲಿ ವಿಷಯಗಳು ತಿಳಿಸಿದ್ರೆ ನೋಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಕಡೆಯಿಂದ ನೋಡಿ, ತುಂಬ ದೊಡ್ಡದಿದೆ ಇಲ್ಲಿ, ಸಖತ್ ದೊಡ್ಡದು ಅನ್ಸುತ್ತೆ. ಇದ್ರದ್ದು ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ, ನೋಡೋಣ. ಅಲ್ಲಿ ನೋಡಿ ಸ್ನೇಹಿತರೆ ಹೆಂಗಿದೆ, ಎಲ್ಲೋ ಒಂಥರ ನಾವು ಒಂಥರ ಅರಮನೆಗೆ ಬಂದಿರೋ ಥರ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ ಥರ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡೋಣ, ಇಲ್ಲಿ ಯಾರಾದರೂ ಮಾಹಿತಿ ಕೊಟ್ಟರೆ ತಿಳ್ಕೊಳೋಣ. ಇಲ್ಲಿ ನೋಡಿ, ಇದು ಬೌದ್ಧದು, ಬುದ್ಧಿಸಮ್ದು ಗೋಲ್ಡನ್ ಟೆಂಪಲ್ ಅಂತಾರೆ. ಇಲ್ಲಿ ನೋಡಿ, ಈ ಥರ ಇದೆ. ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲೇನೇನೋ ಇದೆ. ಮೋಸ್ಟ್ಲಿ ಇದೇನು ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ. ಇಲ್ಲಿ ಯಾರೋ ಮಾಹಿತಿ ಕೊಡೋರು ಇದ್ರೆ ತುಂಬ ಚೆನ್ನಾಗಿರೋದು. ಇದು ನೋಡಿ, ಈ ಥರ ಇದೆ. ಇಲ್ಲೇನೋ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಈ ಥರ ಇದೆ. ಹೆಂಗೆ ಇದು ಯೂಟ್ಯೂಬಲ್ಲಿ ಇದು ಮಾಡೋದಕ್ಕೆ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಶಿವರಾಜ್ ಅಂತ
ಸರ್, ಇದ್ರದ್ದು ಇದು ಟೆಂಪಲ್ದು ಏನಾದರೂ ಮಾಹಿತಿ ಇದ್ದರೆ ತಿಳಿಸ್ಕೊಡಿ sir.
ಸರ್. ಇದು ಗೋಲ್ಡನ್ ಟೆಂಪಲ್ ಅಂತ ಮಾಡ್ಕೊಂಡಿದ್ದಾರೆ.
Okay
ಸುಮಾರು 1969 ಬಂದವರೆಲ್ಲ.
okay sir.
ಇವ್ರು ಬಂದು 60 ವರ್ಷ ಆಗಿದೆ.
ಓಕೆ
ಬಂದಾಗ ಇವ್ರದ್ದೇ ಒಂದು ಸರ್ಕಾರದಿಂದ ಕೊಟ್ಟಂಥ ಜಮೀನು ಒಬ್ಬೊಬ್ರಿಗೆ 2 ಎಕರೆ ಕೊಟ್ಟಿದ್ದಾರೆ.
ಓಕೆ
ಕೊಟ್ಟಲ್ಲಿ ಅವರು ಉಳುಮೆ ಮತ್ತು ಮಾಡ್ಕೊಂಡು ಈಗ ಎಲ್ಲ ಮಕ್ಕಳೆಲ್ಲ ಹೊರಗಡೆ ಇದ್ದಾರೆ, ಫಾರಿನ್ ಕಂಟ್ರಿಲಿ ಭಾಳ ಅನುಕೂಲ ಆಗಿದ್ದಾರೆ ಈಗ.
ಓಕೆ
ಮತ್ತು ಇದು ಬುದ್ಧ ವಿಹಾರ ಅಂತ, ಇದು ಒಂದು ಯೂನಿವರ್ಸಿಟಿ ಕಾಲೇಜ್ ಇದ್ದಂಗೆ ಇದು.
okay. ಹಾಂ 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 ಹಾಂ. ಯೂನಿವರ್ಸಿಟಿ. ಓಕೆ
ಇಲ್ಲಿಂದ ಹೋದ ಮಕ್ಕಳನ್ನೆಲ್ಲ ಇಲ್ಲಿಂದ ಫಸ್ಟ್ ಸ್ಟ್ಯಾಂಡರ್ಡು, ಸೆಕೆಂಡ್ ಸ್ಟ್ಯಾಂಡರ್ಡು ಮತ್ತು ಕಾಲೇಜ್ ಮಕ್ಕಳಿಗೆ ಜಾರ್ಖಂಡು, Himachal Pradesh, ಹೀಗೆ ಬೇರೆ ಬೇರೆ ರಾಜ್ಯಗಳಿಗೆ ಮತ್ತು ಔಟ್ ಆಫ್ ಕಂಟ್ರಿ ಕಳಿಸ್ತಾರೆ.
ಓಕೆ okay okay ಕಳಿಸ್ತಾರೆ
ಭಾಳ ಉತ್ತಮವಾಗಿದ್ದಾರೆ ಸರ್, ಭಾಳ ಚೆಂದಾಗಿ ವ್ಯವಹಾರ ಮಾಡ್ತಾರೆ
ಸರ್. ಇಲ್ಲೇನೆ ತುಂಬ ಅವ್ರದ್ದೇ ಒಂದು ಇದ್ರ ಥರ ಇದು ಮಾಡ್ಕೊಂಡಿದ್ದಾರೆ.
ಸರ್. ಇಲ್ಲಿ ಟೋಟಲ್ ಅವರೊಂದು 3 ಲಕ್ಷದ ಮೇಲೆ ಇದ್ದಾರೆ ಜನ.
ಓಕೆ ಓಕೆ
ಮತ್ತು ಒಳಗಡೆ ಇಲ್ಲಿ 23 ಕ್ಯಾಂಪ್ಗಳಿದೆ.
ಓಕೆ
ಇದು ನೀವು ಬಂದ ಜಾಗ 4ನೇ ಕ್ಯಾಂಪು ಇದು.
ಓಕೆ
ಅದು ಮುಂದಕ್ಕೆ ಹೋದರೆ ಲಾಮಾ ಕ್ಯಾಂಪ್ ಅಂತ ಇದೆ, ಅದು ದೊಡ್ಡ ಕ್ಯಾಂಪ್ ಇದೆ ಸರ್.
ಓಕೆ.
ಅದು ಕ್ಯಾಂಪ್ ಇದೆ.
ಕ್ಯಾಂಪ್ ಇದೆ. Okay
ಅಲ್ಲಿ 5,000 ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ.
ಓಕೆ ಓಕೆ
ಮತ್ತು ಇವರು ಲೇಡೀಸಲ್ಲೂ ಇದ್ದಾರೆ. ಲೇಡೀಸಲ್ಲೂ ಸಹ ಇಲ್ಲಿ ಅವ್ರಿಗೆ ಸಪ್ರೇಟ್ ಸಪ್ರೇಟ್ ಹಾಸ್ಟೆಲ್ ಮಾಡಿಕೊಟ್ಟಿದ್ದಾರೆ.
ಓಕೆ
ಮತ್ತು ಅವ್ರಿಗೂ ವಿದ್ಯಾಭ್ಯಾಸ ಎಲ್ಲ ಒಟ್ಟಿಗೆ ಮಾಡ್ತಾರೆ, ಆರಾಮಲ್ಲಿ ಇದ್ದಾರೆ.
ಓಕೆ
ಮತ್ತು ಇವರು ಕೃಷಿ ಮತ್ತು ಈ ವಾಣಿಜ್ಯ ಬೆಳೆ, ಈ ಶುಂಠಿ ಹಾಕೋದು ಮತ್ತು ಶಟ್ರ್ ಮಾಡೋದು ಹೊರಗಡೆ ಎಲ್ಲ.
ಓಕೆ ಸರ್, ಇದ್ರೊಳಗಡೆನೆ ಬೆಳೀತಾರಾ?
ಹೌದು ಸರ್, ಇಲ್ಲಿ ಜಮೀನು ಕೊಟ್ಟಿದ್ದಾರೆ, 2 ಎಕರೆ ಎಲ್ಲ ಕೊಟ್ಟಿದ್ದಾರೆ.
ಹೌದು. ಓಕೆ ಓಕೆ. ಇದು ಎಷ್ಟು ಎಕರೆ ಇರ್ಬೋದು, ಏನಾದರೂ ಒಂದು ಅಂದಾಜು ಇದೆಯಾ ಸರ್?
ಇದು ಟೋಟಲ್ ಇದು ಒಂದು 2,000 ಎಕರೆ ಇವರಿಗೆ ಮಾಡಿಕೊಟ್ಟಿದ್ದಾರೆ.
ಓಕೆ, ಅಲ್ಲಲ್ಲಿ ಈ ಥರ ಬ್ರಾಂಚಸ್ ಥರ ಮಾಡ್ಕೊಂಡಿದ್ದಾರೆ ಅಂತನಾ?
ಅಲ್ಲಲ್ಲ ಈಗ ಅಲ್ಲೆಲ್ಲ ಒಬ್ಬೊಬ್ರಿಗೆ 2-2 ಎಕರೆ, ಯಾರಿದ್ದಾರೆ ಅವರು ಬರೋ 2-2 ಎಕರೆ ಆಲ್ರೆಡಿ ಮನೆ ಮಾಡಿಕೊಂಡು ಈಗ ಅನುಕೂಲವಾಗಿ ಮಕ್ಕಳೆಲ್ಲ ಹೊರಗಡೆ ಇದ್ದಾರೆ.
ಓಕೆ ಓಕೆ ಓಕೆ. ಹೊರಗಡೆ ಇದ್ದಾರೆ.
ಮತ್ತು ವಯಸ್ಸಾದವ್ರು ಮಾತ್ರ ಇಲ್ಲಿ ಇದ್ಕೊಂಡು ಒಳ್ಳೆ ಚೆನ್ನಾಗಿದ್ದಾರೆ.
ಓಕೆ
ಫಾರಿನ್ ಕಂಟ್ರಿಲಿ ಇವರಿಗೆ ಫಂಡ್ಗಳು ಬರ್ತದೆ.
ಓಕೆ ಓಕೆ.
ಫಂಡ್ ಬಂದಾಗ ನಿರಾಶ್ರಿತರ ಅಂತ ಹೇಳಿ ಇವರಿಗೆ ಫಂಡು ಬರ್ತದೆ.
ಹಾಂ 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 ಹಾಂ.
ಮತ್ತು ಇವರಿಗೆ ಸ್ವಲ್ಪ ಜನಕ್ಕೆ ಓಟಿನ ವ್ಯವಸ್ಥೆನೂ ಮಾಡಲಿಲ್ಲ ಇವರಿಗೆ.
ಓಕೆ.
ಇಲ್ಲಿ ಯಾರು ಹುಟ್ಟಿದ್ದಾರೆ ಅವರಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ.
ಓಕೆ. ಮಾಡಿದ್ದಾರೆ. ಓಕೆ ಓಕೆ ಸರ್, ಇಲ್ಲಿ ಒಳಗಡೆ ಏನು ಮಾಡ್ತಾರೆ? ಇದ್ರೊಳಗಡೆ ನಾನು ಹೋಗಿ ಬಂದೆ.
ಇಲ್ಲಿ ಒಳಗಡೆ ಏನಂದರೆ ಪದ್ಮ ಸ್ತಂಭ ಅಂತ ಅದು ಒಳಗಡೆ.
ಓಕೆ.
ಅಲ್ಲಿ 3 ಜನ ವಿಗ್ರಹಗಳಿದ್ದಾರೆ, ಬುದ್ಧಂದು ಅನುಯಾಯಿಗಳವರು.
ಓಕೆ.
ಅಲ್ಲಿ ಪ್ರಾರ್ಥನೆ ಮಾಡಿ ಅಲ್ಲಿ ಅವರು ಗುರುಗಳು ಬೋಧನೆ ಮಾಡ್ತಕ್ಕಂಥ ಅದೊಂಥರ ಪಾಠ ರೀತಿಯೇ ಬೋಧನೆ.
ಓಕೆ. ಪಾಠ ರೀತಿನೇ. ಅದು ಯಾವಾಗ ನಡೆಯುತ್ತೆ ಸರ್? ಬೆಳಿಗ್ಗೆ, ಸಂಜೆ?
ಅದು ಬೆಳಿಗ್ಗೆ ಅಂದರೆ ಸಾಯಂಕಾಲ. ಈಗ ನೋಡಿ ಅಮಾವಾಸ್ಯೆ, ಒಳ್ಳೆ ಪೌರ್ಣಮಿ ದಿನ ಒಳ್ಳೆ ಭಾಳ ಪೂಜೆ ನಡೀತದೆ.
ಓಕೆ ಓಕೆ ಓಕೆ
ವರ್ಷಕ್ಕೊಂದ್ಸಲ ದಲೈಲಾಮ ಬಂದಾಗ ಅದಕ್ಕೋಸ್ಕರನೇ ಅವರು ಭಾಳ ಅಲಂಕೃತ ಮಾಡಿ ಈ ದೇವಸ್ಥಾನ ಮತ್ತು ಊರನ್ನೆಲ್ಲ ಶುದ್ಧ
ಓಕೆ. ಹಾಂ, ತುಂಬ ಚೆನ್ನಾಗಿ ಇಟ್ಕೊಂಡಾರೆ ಸರ್, ಅದಂತೂ ಹೇಳಿ ನಿಜವಾಗ್ಲೂ.
ಚೆನ್ನಾಗಿ ಮಾಡ್ತಾರೆ.
ಓಕೆ.
ನಮ್ಮ ಅವರಿಗೆ ನೋಡಿ ಹೊರಗಡೆ ದೇಶದವರು ಈಗ ಟಿಬೆಟನ್ಸ್ ಅದು ನಮಗೆ ಸೇರಿದ್ದೆ.
ಹೌದು ಹೌದು.
ಈಗ ಚೈನಾ ಮತ್ತು ಟಿಬೆಟ್ ಗಲಾಟೆಲಿ ಅವರೆಲ್ಲ ಇವರೆಲ್ಲ ಓಡ್ ಬಂದವರು. ಇವರೆಲ್ಲ ಯಾವಾಗ ಚೈನಾ ಇವ್ರ ಮೇಲೆ ಎಕ್ವೈರ್ ಮಾಡಿದಾಗ ಅವರೆಲ್ಲ ಓಡ್ ಬಂದಾಗ, ಆಗ ಇಂದಿರಾ ಗಾಂಧಿಯವರ ಪೀರಿಯಡಲ್ಲಿ ದೇವರಾಜ ಅರಸು ಅವರು CM ಇದ್ದಾಗ ನನ್ನ ಅನಿಸಿಕೆ ಗೊತ್ತಿರೋ ಅಷ್ಟು ಹೇಳ್ತಾ ಇದ್ದೀನಿ.
ಓಕೆ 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 ಓಕೆ. ಹಾಂ, ಹ್ಞೂ ಸರ್, ಹ್ಞೂ ಸರ್, ಇಷ್ಟು ಕೊಡ್ತಿದ್ದೀರಲ್ಲ.
ಸೊ ಹಾಗೆ ಅವರು ಇಲ್ಲಿ ಬಂದಾಗ ಭಾಳ ಆಗೆಲ್ಲ ಕಾಡು ಈಗ ಇದು, ಆಗೆಲ್ಲ ಬೆಟ್ಟ ಗುಡ್ಡ ಕಾಡುಗಳು ಈಗೆಲ್ಲ ಸಮತಟ್ಟು ಮಾಡಿ ಈಗ ಒಂದು ಭವ್ಯ ಟೂರಿಸಮ್ ಏರಿಯಾ ಮಾಡಿದ್ದಾರೆ.
ಹಾಂ ಸರ್. ಓಕೆ ಓಕೆ.
ಈಗ ಟೂರಿಸಮ್ ಏರಿಯಾ ಮಾಡಿದ್ದಾರೆ.
ಟೂರಿಸಮ್ ಸಖತ್ತಾಗಿದೆ ಸರ್ ನಿಜವಾಗ್ಲೂ. ಓಕೆ
ಮತ್ತು ನಮ್ಮ ಹಿಂದೂಗಳು ಆಗಲಿ ಇನ್ನೊಬ್ಬರಾಗಿರಲಿ ಇವರನ್ನು ನೋಡಿ ನಾವು ಕಲಿಬೇಕು.
ಓಕೆ. ಕಲಿಬೇಕಾಗಿದೆ. ಹೌದು ಸರ್, ಹೌದು.
ಯಾಕೆ ಅಂದರೆ ಇದೇ ಸಂಸ್ಕೃತಿನ ನಮ್ಮ ಕನ್ನಡ ಜನ ಆಗಿರಲಿ ಇನ್ನೊಬ್ಬ ಜನ ಆಗಿರಲಿ ಮಾಡಿದರೆ, ಈಗ ಇದಕ್ಕೆ ನಾನು ಅಧ್ಯಕ್ಷ ಆಗಬೇಕು, ನಾನೊಬ್ಬ ಸೆಕ್ರೆಟ್ರಿ ಆಗಬೇಕು, ಇದಕ್ಕೆ ಟಿಕೆಟ್ ಮಾಡಬೇಕು, ಅದಕ್ಕೆ ಇನ್ನೊಂದು ಮಾಡಬೇಕು ಅಂತ ಹೊಡೆದಾಡಿ ಜೊತೆಗೆ ದೇವಸ್ಥಾನ ಮುಚ್ಚಿಬಿಡೋರು, ಮಸೀದಿ ಮುಚ್ಚೋರು, ದೇವಸ್ಥಾನ ಮುಚ್ಚೋರು.
ಮಾಡಿದರೆ. ಓಕೆ. ಹಾಂ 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 ಹೌದು. ಮುಚ್ಚಿಬಿಡೋರು. ಹೌದು ಹೌದು
ಆದರೆ ಇವ್ರು ಯಾವುದು 1 ರೂಪಾಯಿ ಶುಲ್ಕ ಇಲ್ದೇ ಒಂದು ಫ್ರೀಯಾಗಿ ಜನಗಳಿಗೆ ದರ್ಶನ ಮಾಡುವಂಥ ಭಾಗ್ಯವನ್ನು ಮಾಡಿಕೊಟ್ಟಿದ್ದಾರೆ.
ಹೌದು ಹೌದು ಹೌದು. ಮಾಡಿಕೊಟ್ಟಾರೆ.
ಮತ್ತು ವರ್ಷಕ್ಕೊಮ್ಮೆ ಬಡಬಗ್ಗರಿಗೆ ಮನೆಯೂ ಸಹ ಕಟ್ಕೊಡ್ತಾ ಇದ್ದಾರೆ ಇವರು.
ಓಕೆ ಓಕೆ. ಹಾಂ ಹಾಂ.
ಬಡಬಗ್ಗರಿಗೆ ಮನೆಯೂ ಕಟ್ಕೊಡ್ತಾ ಇದ್ದಾರೆ. ನಮಗೆ ಸುಮಾರು ಈ ಕಡೆ ಒಂದು 5 ಕಿಲೋಮೀಟರ್ ವಿಲೇಜಲ್ಲಿ ಒಂದು ಬಡ ಜನಿಗೆ ನಾನು ಬೇಕಾದ್ರೆ ತೋರಿಸ್ಬಲ್ಲೆ, 10-10 20 ಮನೆ ಕಟ್ಕೊಟ್ಟಿದ್ದಾರೆ ನಿರ್ಗತಿಕರಿಗೆ.
ಓಕೆ. ಹಾಂ. ಓಕೆ. ಹಾಂ. ಓಕೆ ಓಕೆ
ಸೊ ಹಾಗಾಗಿ ಇವರಿಗೆ ಹೆಲ್ಪಿಂಗ್ ನೇಚರ್ ಇದೆ. ಮತ್ತು ಇವರು ಒಳ್ಳೆ ಯೂನಿವರ್ಸಿಟಿಲಿ ಮಕ್ಕಳೆಲ್ಲ ಓದ್ತಾ ಇದ್ದಾರೆ, ಫಾರಿನ್ ಕಂಟ್ರಿಲಿ ಓದ್ತಾ ಇದ್ದಾರೆ, ಎಲ್ಲ ಜಾಬಲ್ಲಿ ಇದ್ದಾರೆ, ಒಳ್ಳೆ rich ಆಗಿದ್ದಾರೆ.
ಓಕೆ ಓಕೆ okay ಓಕೆ.
ಈಗೇನು ತೊಂದರೆ ಇಲ್ಲ. ನೋಡಿ ನಮ್ಮ ಕನ್ನಡ ಮನೆಗಳು ನೋಡಿ, ಈಗ ಟಿಬೆಟರ್ ಮನೆಗಳು ನೋಡಿ, ಪ್ರತಿಯೊಂದು ಮನೆಯಲ್ಲೂ ಸಹಿತ ಟಿಬೆಟರ್ ಮನೆಗಳೇ ಅಲ್ಲ RCC ಇದೆ.
ಹೌದು ಹೌದು. ಓಕೆ. ಅಂದರೆ ಇದ್ರೊಳಗಡೆನೆ ಮಾಡ್ಕೊಂಡಿದ್ದಾರೆ ಅಂತನಾ ಸರ್?
ನಿರ್ಗತಿ ಸರ್ ಇದ್ರೊಳಗೆಲ್ಲ ಇದೆ, ಬೇಕಾದ್ರೆ ನಾನು ತೋರಿಸ್ಕೊಡ್ತೀನಿ. ಈಗ ನಮಗೆ ಗೊತ್ತಿರೋರು ಇದ್ದಾರೆ, ಕೆಲ್ಸಂಗಿದ್ದಾರೆ, ಪಿಂಜು ಅಂತ ಬಾಬು ಇದ್ದಾರೆ, ಎಲ್ಲ ಡೂಪ್ಲೆಕ್ಸ್ ಮೂರ್ಪ್ಲೆಕ್ಸ್ ಮಾಡಿಕೊಂಡು.
ಹೌದಾ? ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ.
ಮತ್ತು ಇವರಲ್ಲಿ ಜಾತಿ ಭೇದ ಯಾವುದೂ ಇಲ್ಲ, ಬೌದ್ಧ ಧರ್ಮ ಪ್ರತಿಯೊಂದು ಇವರಲ್ಲಿ ಜಾತಿ ಧರ್ಮ, ನಾನು ಆ ಜಾತಿ ಈ ಜಾತಿ ಯಾವುದಿಲ್ಲ.
ಯಾವುದೂ ಇಲ್ಲ, ಒಂದೇ ಬೌದ್ಧಿಸ. ಹೌದು. ಓಕೆ ಓಕೆ.
ಈ ನಮ್ಮ ಟಿಬೆಟ್ನರಿಗೆ ಇವರನ್ನ ನೋಡಿ ಕಲಿಬೇಕು ನಾವು.
ಹಾಂ, ಅದೇ ಸರ್. Thank you ಸರ್, ತುಂಬ ಮಾಹಿತಿ ಕೊಟ್ಟಿದ್ದೀರಾ.
ಅದರಿಂದ ಇದು ನಿಮ್ಮ ಮುಖಾಂತರ ನಾನು ಹೇಳೋಕ್ಕೆ ಅನುವು ಮಾಡಿಕೊಟ್ರೆ ನಿಮಗೆ ತುಂಬ ಧನ್ಯವಾದಗಳು.
Okay, thank you sir, thank you so much.
Thank you sir, thank you, thank you sir.
Okay okay. Video ಇಷ್ಟ ಆಗಿದೆ ಅಂದ್ಕೊತೀನಿ. ಇದ್ರದ್ದು ಒಂದು ಸ್ವಲ್ಪ ನಮಗೆ ತಿಳಿದಿರುವಷ್ಟು ಮಾಹಿತಿ ಕೊಟ್ಟಿದ್ದಾರೆ ಅವರು. ಅವ್ರಿಗೆ ಧನ್ಯವಾದ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. Okay, bye bye.